ಅಲ್ಲ ಕಣೆ, ನೀನೇನೇ ಸುಮ್ಮನೆ ಅವ್ರು ನೋಡ್ಕೊಂತ ನಿಂತ್ಕೊಂಡಿದ್ಯಲ್ಲೇ, ಹೋಗಿ ಅವ್ರಿಗೆ ಕುಡಿಯೋಕ್ಕೆ ನಾನು ಜ್ಯೂಸೋ ಕಾಫಿನೋ ಟೀನೋ ಅವ್ರು ಏನು ಕುಡಿತಾರ ಅದನ್ನು ತಂದು ಕೊಡೋಗೆ. ಜಲ್ ಜಲ್ದಿ ತಂದು ಕೊಟ್ಟು ಅದೇನು ಅಡುಗೆ ಮಾಡೋಗೊಂದ್ಸೂರು. ಏ, ನೀನು ಅವ್ರನ್ನ ಬಾಯ್ ತರ್ಕೊಂಡು ಇಲ್ಲೇ ನೋಡ್ಕೊಂತ ನಿಂತಿದ್ಯಲ್ಲ.
ಅಯ್ಯೋ, ನಿಮ್ಮ ಮಗಳು ಬರೀ ಅದು ಇದು ಅಂತ ಬಡಾಯ ಕೊಚ್ಕೊಂತಿದ್ಲು. ಹಂಗಾಗಿ ನಾನು ಇನ್ನು ಏನು ಕೇಳಿಲ್ಲ, ಮಾಡ್ಕೊಡ್ತೀನಿ ತಗ. ನೀನ್ ಯಾಕೆ ಹಂಗ ಮಗಳು ಬಂದ್ರೆ ಕಿರಿ ಏರಿ ಇಕ್ಕಕ್ ಹೋಗ್ತೀಯ? ಏನಮ್ಮ ಕಾವು, ನೀವು ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
ಅಯ್ಯೋ, ನಿಮಗೇನು ಗೊತ್ತಾಗಲ್ಲ, ಏನಿಲ್ಲ, ಸುಮ್ಮನೆ ಏನೇನೋ ಕೇಳ್ಬಿಡ್ತೀರಪ್ಪ. ಇವರೆಲ್ಲ ತುಂಬ ಶ್ರೀಮಂತರು ನನ್ನ ಫ್ರೆಂಡ್ಸು. ಹಾಗಾಗಿ ಅವರೆಲ್ಲ ಕಾಫಿ ಟೀ ಏನೂ ಕುಡಿಯೋದಿಲ್ಲ. ಜ್ಯೂಸ್ ಮಾಡ್ಕೊಂಬಂದ್ಬಿಡ್ರಿ. ಹಾಂ, ಅರ್ಥ ಆಯ್ತಾ ನಿಮಗೆ?
ಹಾ ಕಾವು, ನನಗೆ ಅರ್ಥ ಆಯ್ತು. ಆ, ಹಂಗೆ ಅಡಿಗೆ ಏನ್ ಮಾಡ್ಬೇಕು ಕಾವು?
ಅಡಿಗೆ ಹೀರೇ, ನಾವೇ ಹೇಳ್ತೀವಿ ನಮ್ಗೇನೇನು ಬೇಕು ಅಂತ. ಹಾಂ, ಹೇಳ್ರಿ ನೀವೇನೆ, ನಿಮ್ಗೇನೇನು ಇಷ್ಟ ಅದೆಲ್ಲ ಹೇಳಿ, ಮಾಡಿಕೊಡ್ತಾರೆ. ಹೊಟ್ಟೆ ತುಂಬ ತಿಂದು ಆ, ನಾಳೆ ನಾವು ಹೋದ್ರಾಗುತ್ತೆ ಅಲ್ವಾ?
ನೋಡಿ, ನನಗೆ ತುಂಬ ನಾನು ಲೈಟ್ ಫುಡ್ ತೊಗೊಳೋದು. ಹಾಗಾಗಿ ನೀವು ಒಂದು ಕಾಲು ಕೆ ಜಿ ಸೌತೆಕಾಯಿ, ಕಾಲು ಕೆ ಜಿ ಕ್ಯಾರೆಟು, ಇದು ದಮ್ ಬಿರಿಯಾನಿ ಬರುತ್ತಲ್ಲ, ಅದು ನನಗೆ ತುಂಬ ಇಷ್ಟ. ಒಳ್ಳೆ ಫ್ರೆಶ್ ಆಗಿರೋ ಚಿಕನ್ ತಂದುಬಿಟ್ಟು ದಮ್ ಬಿರಿಯಾನಿ ಮಾಡಿಕೊಡಿ.
ಇದು ಇವಳ್ದು ಲೈಟ್ ಫುಡ್ ಅಂತೆ. ಹ್ಮ್ ಇರ್ಲಿ ಇರ್ಲಿ, ನೋಡ್ಕೊಂತೀನಿ.
ನೋಡಿ, ನನಗೆ ಇದು ಕೆ ಎಫ್ ಸಿ ಚಿಕನ್ನು ಮತ್ತು ಚಿಕನ್ ಲಾಲಿಪಪ್ಪು, ನನಗೆ ಎರಡು ಲೀಟ್ರದು ಕೋಕೋ ಕೋಲಾ ಜ್ಯೂಸು, ಹಾಗೆ ಮಟನ್ ಬಿರಿಯಾನಿ ನನಗೆ ಬೇಕು. ಅದನ್ನು ನೀವು ಮಾಡಿಬಿಡಿ. ನಾನೇನು ತುಂಬ ಕೇಳಲ್ಲಪ್ಪ. ನನಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡೂ ತಿಂತೀನಿ. ಹಾಗೆ ಸ್ವಲ್ಪ ಜ್ಯೂಸ್ ಮಾತ್ರ ಸ್ವಲ್ಪ ಜಾಸ್ತಿ ತರಿಸ್ರಿ. ನನಗೆ ಎರಡು ಲೀಟ್ರ್ ಆದರೆ ಸಾಕಾಗುತ್ತೆ. ಹಾಗೆ ಹಣ್ಣಿಂದೆಲ್ಲ ಜ್ಯೂಸ್ ಮಾಡಿಕೊಡಿ. ಹಾಗೆ ಫ್ರೂಟ್ ಸಲಾಡ್ ಬರುತ್ತಲ್ಲ ನೀವು ಮಾಡೋದಕ್ಕೆ, ಅದನ್ನು ನಮಗೆ ಬೇಕು, ಆಯಿತಾ? ಇಷ್ಟೇ ನಂದು. ಇನ್ನು ಐಟಮ್ಸ್ ಏನು ಜಾಸ್ತಿ ಹೇಳಲ್ಲಪ್ಪ. ಹಾಗೆ ನನಗೂ ಸೌತೆಕಾಯಿ, ಕ್ಯಾರೆಟು ಮತ್ತು ಇದನ್ನು ಮಾತ್ರ ಮರಿಬೇಡ್ರಿ ನೀವು. ನಾನು ಊಟ ಆದಮೇಲೆ ಕಂಪಲ್ಸರಿ ಐಸ್ ಕ್ರೀಮ್ ತಿಂತೀನಿ, ಅದನ್ನೆಲ್ಲ ತಂದುಬಿಡಿ.
ಏ ಅತ್ತೆ, ಇದೇನೋ ಹೋಟ್ಲ್ ಅಂದ್ಕೊಂಡಿದ್ದಾರೆ. ಅವ್ರ ಬಾಯಿಗೆ ಬಂದಂಗ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾ ಇದ್ದಾರೆ. ಆ ಇಲ್ಲೇನು ಕುಕ್ಕ ನಾನು? ನೀ ಎಷ್ಟ್ರ ಮಟ್ಟಿಗೆ ಇದೆಯಲ್ಲ, ನೀನು ಹೊಲ್ಕಿಸ್ಕೊಂಡ್ ಬೇರೆ ನಿಂತಿದ್ಯಲ್ಲ. ಹೇಳು ಅವ್ರಿಗೆ ಒಂಚೂರು. ಆ ಇದೆಲ್ಲ ಏನ್ ನಿನ್ ಮಗ ತಂದ್ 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 ಕೊಟ್ಟದಾನೆ ಇಲ್ಲಿ? ದುಡ್ಡು ಮೇಲೆ ಆಡಿದ್ರೆ ಒಂದ್ ರೂಪಾಯಿ ಇಲ್ಲ ಕೈಯಾಗೆ.
ಏ ಸುಮ್ಮನಿರೇ, ಅವ್ರು ಕೇಳಿಸ್ಕೊಂಡಾರು ಪಾಪ ಬೇಜಾರು ಮಾಡ್ಕೊಂತಾರ ಅವರು. ಅವರೆಲ್ಲ ಭಾರಿ ಶ್ರೀಮಂತರಂತೆ ಕಣೇ, ಅವ್ರ ಮನೆಗೆ ಹಿಂಗೆ ತಿನ್ನೋದಂತೆ. ಹ್ಞೂ, ನಮ್ಮ ಹುಡುಗಿ ಹೇಳ್ತಾಳಲ್ಲ, ನಿನಗೇನು ಗೊತ್ತಾಕತ್ ನಿನಗೆ? ಹಾಂ, ಒಳ್ಳೆಗಿದ್ದಿದ್ದು ಒಳ್ಳೆ ಮುಕ್ಕ ಹುಳ್ಳಿಕಾಳು ಸಾರನ್ನಾಗೈತಿ ನೀನು, ಸುಮ್ಮನಿರೇ. ಓ ಏನು ಅವ್ರೇನು ದಿನಾ ಬಂದು ಕೇಳ್ತಿದ್ದಾರೆ, ಯಾವಾಗೋ ಅಪರೂಪಕ್ಕೆ ಬಂದಿದ್ದಾರೆ, ಅವರಿಗೆಲ್ಲ ಮಾಡ್ಕೊಡ್ಬೇಕು ನಾವು. ನೀನೇನು ಹಂಗೆ ಮಾತಾಡ್ತೀಯಲ್ಲೇ, ಸುಮ್ಮನಿರು, ಅವ್ರಿಗೆಲ್ಲ ಕೇಳಿಸಿತ್ತು.
ಯಾಕತ್ಗೆ ಆ ಕಡೆ ಅಮ್ಮನ ಕಡೆ ತಿರ್ಕೊಂಡು ಮಾತಾಡ್ತಿದ್ದೀರಾ? ಏನಾಯಿತು ನಿಮಗೆ? ಅಡುಗೆ ಬರಲ್ವಾ ಇವೆಲ್ಲ ಮಾಡೋದಕ್ಕೆ? ಪಾಪ ನೀವು ಯಾವತ್ತೂ chicken biryani, mutton biryani, K F C ಅಂದ್ರೇ ಗೊತ್ತಿಲ್ಲ ಅನಿಸುತ್ತೆ ನಿಮಗೆ. ಇದೆಲ್ಲ ನಿಮಗೆ ಮಾಡೋಕ್ಕೆ ಬರಲ್ಲ ಅನಿಸುತ್ತೆ. ಮಾಡೋಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಹೋಟ್ಲಿಗೆ ಬೇಕಿದ್ರೆ ಆರ್ಡ್ರ್ ಮಾಡಿರಿ, ಅವರೇ ತಂದು ಇಲ್ಲಿ ಮನೆಗೆ ಕೊಡ್ತಾರೆ.
ಅಯ್ಯೋ ಕಾವು, ನೀನು ಏನು ತಲೆ ಕೆಡಿಸ್ಕೊಂಬೇಡ. ಆ ಮೇ ಹೂನಾ, you don't worry, okay? ನನಗೂ ಎಲ್ಲದೂ ಮಾಡಕ್ ಬರುತ್ತೆ. ನಿನಗೇನು ಬೇಕು ಹೇಳು, ಎಲ್ಲ ಮಾಡ್ಕೊಡ್ತೀನಿ. ಯಾಕೆ ಚಿಂತೆ ಮಾಡ್ತೀಯ? ಹೋಟ್ಲಿಂದ ಯಾಕೆ ತರಿಸ್ಬೇಕು? ಸುಮ್ಮನೆ ದುಡ್ಡು ವೇಸ್ಟ್ ಅಲ್ಲಿ. ನಾನೇ ನನ್ನ ಕೈಯಾರೆ ನಿನ್ ಗೆಳತಿಯರಿಗೆ ಮಾಡಿ ಬಡಿಸ್ತೀನಿ. ನೀನೇನು ತಲೆ ಕೆಡಿಸ್ಕೊಂಬೇಡ. ಹಾ, ಈಗ ಹಿಂಗೋಗಿ ಹಿಂಗ್ ಬರ್ತೀನಿ.